ಸಮಸಮಾಜವನ್ನು ಕಟ್ಟಲಿಕ್ಕೆ ಜಾತಿ ರಹಿತ, ವರ್ಣರಹಿತ, ವರ್ಗರಹಿತ, ಲಿಂಗಭೇದ ರಹಿತ ಸಮಸಮಾಜವನ್ನು ಕಟ್ಟಲಿಕ್ಕೆ ಮುಖ್ಯವಾದಂಥದ್ದನ್ನು ಆಯ್ಕೆ ಮಾಡಿಕೊಂಡದ್ದು ಯಾವುದು ಅಂದರೆ ಕಾಯಕ ತತ್ವ, ದಾಸೋಹ ಮತ್ತು ಸಮಾನತೆ. ಕಾಯಕವೇ ಕೈಲಾಸ ಅಂತ ಇಡೀ ಜಗತ್ತಿಗೆ ಸಂದೇಶ ಕೊಟ್ಟವರು ನಮ್ಮ ಶರಣರು. ಬಹುಶಃ ಅದಕ್ಕೊಂದು ಹೊಸ ಒಂದು ಪರ್ಯಾಯ ಒಂದು ಆಲೋಚನೆಯನ್ನ ಎಲ್ಲರ ಮನಸ್ಸಿಗೆ ಬಿತ್ತಿದವರು ವಚನಕಾರರು. ಈ ಕಾಯಕ ಅಂತಂದ್ರೆ ಏನು ಅಂದ್ರೆ, ಸಹಜವಾಗಿ ಈ ದೇಹ, ಈ ದೇಹಕ್ಕೆ ಅದು ನಮ್ಮಲ್ಲಿ ನಮ್ಮ ಕಂಟ್ರೋಲ್ ಇರಬೇಕು ಅಂತಂದ್ರೆ ಅನ್ನ ಬೇಕು, ಸ್ವಲ್ಪ ಶಕ್ತಿ ಬೇಕು. ಅನ್ನ ಬೇಕು ಅಂತಂದ್ರೆ ಅದಕ್ಕೆ ದುಡ್ಡು ಬೇಕು, ದುಡ್ಡು ಬೇಕು ಅಂದ್ರೆ ಅದಕ್ಕೊಂದು ಕಾಯಕ ಮಾಡಬೇಕು. ಅದಕ್ಕೆ ಹೇಳ್ತಾರೆ ಲೈಫ್ is beautiful ಅಂತ ಹೇಳ್ತಾರೆ. ಲೈಫ್ ಬ್ಯೂಟಿಫುಲ್ ಆಗ್ಬೇಕು ಅಂತಂದ್ರೆ ನಾವು ಡ್ಯೂಟಿಫುಲ್ ಆಗಿರ್ಬೇಕು ಅಂತ ಹೇಳಿ. ಯಾರು ಡ್ಯೂಟಿಫುಲ್ ಆಗಿರ್ತಾರೆ ಅವ್ರ ಲೈಫು ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳಿ. ಇದನ್ನೇ basavanna ನವರು ಕಾಯಕವೇ ಕೈಲಾಸ ಅಂತ. ಯಾರು ಕೆಲಸ ಮಾಡ್ತಾರೆ ಅವರು ಪರಿಶುದ್ಧರಾಗಿ, ಪರಿನಿಷ್ಕಲ್ಮಶವಾಗಿ, ಅವರು ತಮ್ಮ ಅಷ್ಟಕ್ಕೆ ತಾವು ಅದ್ಭುತವಾಗಿ ಸ್ವತಂತ್ರವಾಗಿ ಬದುಕ್ತಾರೆ ಅಂತ ಹೇಳಿ. ಈ ಕಾಯಕದ ಬಗ್ಗೆ ಒಂದು ಒಳ್ಳೆ ಮಾತಿದೆ. ಏನು ಅಂತಂದ್ರೆ, ಹೇಗಿರ್ಬೇಕು ಕಾಯಕ ಅಂತಂದ್ರೆ, ಕಾಯಕದಲ್ಲಿ ನಾನು ನಿರತನಾಗಿದ್ದರೆ ಗುರುಲಿಂಗ ಗುರು ಪೂಜೆಯನ್ನು ಮರೆಯಬೇಕು, ಲಿಂಗ ಪೂಜೆಯನ್ನು ಮರೆಯಬೇಕು, ಅಥವಾ ಶರಣ ಬಂದರೆ, ಜಂಗಮ ಬಂದರೆ ಹಂಗ ಹರಿಯಬೇಕು. ಕಾಯಕವನ್ನ ಮಾಡುವಾಗ ಗುರುಲಿಂಗ ಜಂಗಮರನ್ನೂ ಸೈಡ್ಗೆ ತಳ್ಳಿಬಿಡ್ತಾರೆ, ಪಕ್ಕಕ್ಕಿಟ್ಟುಬಿಡ್ತಾರೆ. ಅಂದ್ರೆ ಕಾಯಕದ ಮಹತ್ವ ಅಷ್ಟರ ಮಟ್ಟಿಗೆ ಅದಕ್ಕೊಂದು ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಪ್ರತಿಯೊಬ್ಬರು ದುಡಿಬೇಕು, ಪ್ರತಿಯೊಬ್ಬರು ತಿನ್ಬೇಕು ಅಂತೇಳಿ. ಶರಣರ ಆ ಒಂದು ಅನುಭವ ಮಂಟಪದಲ್ಲಿ ಕೇವಲ ಸಾಹಿತ್ಯ ಕ್ರಾಂತಿ ಆಗ್ಲಿಲ್ಲ, ಅಥವಾ ಸಾಮಾಜಿಕ ಕ್ರಾಂತಿ ಆಗ್ಲಿಲ್ಲ, ಆಧ್ಯಾತ್ಮದ ಕ್ರಾಂತಿ ಆಗ್ಲಿಲ್ಲ, ಒಂದು ಆರ್ಥಿಕ ಕ್ರಾಂತಿಯೂ ಕೂಡ ಆಯ್ತು. ಈ ಎಲ್ಲವನ್ನ ಇಟ್ಟುಕೊಂಡು basavanna ನವರು ಹೋಗ್ತಾರೆ. ಅಂದ್ರೆ ಎಲ್ಲರೂ ಯಾವಾಗ ಕಾಯಕವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಆವಾಗ ಒಂದು ಸಾಮಾಜಿಕ, ಆಧ್ಯಾತ್ಮಿಕ, ಸಾಹಿತ್ಯಿಕದ ಜೊತೆಗೆ ಆರ್ಥಿಕ ಸ್ವಾಯತ್ತತೆಯೂ ಕೂಡ ಅಲ್ಲಿ ಕಾಣಿಸುತ್ತೆ. ಯಾರಿಗೆ ಯಾರು ಕೂಡ ಹಂಗಾಗಿ ಬದುಕಲಿಲ್ಲ, ಎಲ್ಲರೂ ಜಂಗಮವಾಗಿ ಬದುಕಿದ್ರು, ಎಲ್ಲರೂ ಕೂಡ ದುಡಿದ್ರು, ಎಲ್ಲರೂ ಕೂಡ ತಿಂತಾ ಇದ್ರು, ಎಲ್ಲರೂ ಹಂಚಿ ತಿಂತಾ ಇದ್ರು, ಎಲ್ಲರೂ ಸಂತೋಷವಾಗಿದ್ರು ಅಂತ ಹೇಳಿ. ಹೀಗೆ ಆ ಕಾಯಕವನ್ನ ಮಾಡ್ತಾ ಒಬ್ರು ಅದರಲ್ಲಿ ಬಹಳ ಮುಖ್ಯವಾಗಿ ನುಲಿಯ ಚಂದಯ್ಯ ಅಂತ ನಮ್ದೊಂದು ಮಗು ಒಂದು ಪಾತ್ರ ಮಾಡ್ತು. ಆ ನುಲಿಯ ಚಂದಯ್ಯನವರ ಒಂದು ಮಾತಿದೆ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಕಾಯಕ ಅಂತಂದ್ರೆ ಏನಂದ್ರೆ, ಕಾಡಿನ ಸೊಪ್ಪಾದರೂ ಸರಿ, ಕಾಡಿನ ಸೊಪ್ಪಾದ್ರೂ ಸರಿ ಅದು ಅವನ ದುಡಿಮೆಯಾಗಿರಬೇಕು ಅಂತ ಹೇಳಿ. ಕಾಯಕವನ್ನ ಕುಂದಿಸಿ ನಿಂದಿಸಿ ಅಥವಾ ಇನ್ಯಾರನ್ನ ಮನಸ್ಸನ್ನು ನೋಯಿಸಿ ತರೋದಲ್ಲ, ಅದು ಕಾಡಿನ ಸೊಪ್ಪಾದ್ರೂ ಕೂಡ ಅತ್ಯಂತ ಪ್ರೀತಿಯಿಂದ ಪರಿಶುದ್ಧ ಮನಸ್ಸಿನಿಂದ ತರಬೇಕು, ಆ ಕಾಯಕವನ್ನ ಮಾಡಬೇಕು ಅಂತ. ಇನ್ನೊಂದು ಲದ್ದಿಯ ಸೋಮ ಅಂತ ಒಬ್ಬರು ವಚನಕಾರ, ಅವರು ಅತ್ಯಂತ ಶ್ರೇಷ್ಠ ವಚನಕಾರ. ಅವ್ರದ್ದು ಸಿಕ್ಕಿರೋದು ಒಂದೇ ಪದ್ಯ, ಒಂದೇ ವಚನ. ಅವ್ರೊಂದ್ ಕಡೆ ಹೇಳ್ತಾರೆ ಕಾಯಕ ಅಂತಂದ್ರೆ ಏನು ಅಂತ. ಆವಕಾಯಕವಾದಡೇನು, ಆವಕಾಯಕವಾದಡೇನು ಸ್ವಕಾಯವ ಮಾಡುವಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಓಲೈಸಿ. ಅವ್ರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂತಂದ್ರೆ, ಯಾವುದೇ ಕಾಯಕ ಆದ್ರೂ ಪರವಾಗಿಲ್ಲ, ಅದನ್ನ ಸ್ವಕಾಯಕವೆಂದು ಪರಿಭಾವಿಸಿ, ಅಂದ್ರೆ ಹೃದಯದಿಂದ ಮಾಡಬೇಕು, ನಮ್ಮ ಒಳಗಿನ ಅಂತರ್ಭಾವದಿಂದ ಮಾಡಬೇಕು. ಮಾಡಿ ಆ ಏನ್ ಬರುತ್ತೆ ಅದನ್ನ ನಾವು ಏನ್ ಬರುತ್ತೆ ಅದನ್ನ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಕೊಟ್ಬಿಟ್ಟು ಮಿಕ್ಕುದನ್ನ ನಾವಿಟ್ಕೊಂಡು. ಎಷ್ಟು ಚೆನ್ನಾಗಿದೆ ಕೊನೆ ಸಾಲು, ಎಷ್ಟು ಚೆನ್ನಾಗಿದೆ ನೋಡಿ. ರೋಗ ಬಂದರೆ ನರಳು, ಆಮೇಲೆ ಬೇನೆ ಬಂದರೆ ಒರಳು, ಸಾವು ಬಂದರೆ ಸಾಯಿ. ಎಷ್ಟು ಅದ್ಭುತವಾದ ಒಂದು ಅನುಭವವನ್ನ ಒಂದೇ ಒಂದು ವಚನದಲ್ಲಿ ಒಬ್ಬ ಮನುಷ್ಯನ ಇಡೀ ಜೀವಿತವನ್ನ ಅವ್ರು ಹೇಳ್ಬಿಡ್ತಾರೆ. ನೀನು ಕಷ್ಟಪಟ್ಟು ದುಡಿದು ನೀನು ಯಾರಿಗೆ ಏನೇನು ಟ್ಯಾಕ್ಸ್ ಕೊಡ್ಬೇಕು, ಆ ಕಾಲದಲ್ಲೂ ತೆರಿಗೆ ಕೊಡ್ಬೇಕಾಗಿತ್ತು, ಏನ್ ಕೊಡ್ಬೇಕು ಕೊಡು, ಕಾಯಕವನ್ನ ಮಾಡು, ನೀನು ಏನ್ ಉಳಿತಾ ಅದನ್ನ ಇಟ್ಕೋ. ರೋಗ ಬಂದರೆ ನರಳು, ಬೇನೆ ಬಂದರೆ ಒರಳು, ಸಾವು ಬಂದರೆ ಸಾಯಿ. ಇದಕ್ಕೆ ಆ ದೇವರ ಅಂಗೇಕೆ, ಕೊನೆ ಸಾಲು, ಇದಕ್ಕೆ ಆ ದೇವರ ಅಂಗೇಕೆ ಅಂತ ಪ್ರತಿನಿತ್ಯ ನಾವು ದೇವ್ರ ಮುಂದೆ ನಿಂತ್ಕೊಂಡ್ರೆ, ದೇವರೇ ನಂಗೆ ಒಳ್ಳೇದು ಮಾಡು, ನನ್ಗೆ ಒಳ್ಳೆ ಆರೋಗ್ಯ ಕೊಡು, ಬಿ ಪಿ ಕಡಿಮೆ ಮಾಡು, ಶುಗರ್ ಕಡಿಮೆ ಮಾಡು ಅಂತ ನಮ್ಮದೇ ಇಂಡಿವಿಜುವಲ್ ದೊಡ್ಡ ಪಟ್ಟಿನೇ ಇರುತ್ತೆ ನಮ್ಮ ಹತ್ರ. ಆದರೆ ಅವರು ಯಾವತ್ತೂ ದೇವ್ರ ಕೇರೆ ಮಾಡಬೇಡ ಅಂತ ಹೇಳ್ತಾರೆ. ಅವರು ಎಂತಹ ಒಬ್ಬ ಅನುಭಾವಿ, ಎಂತಹ ಒಬ್ಬ ಶಿವಶರಣ, ಆ ಜೀವನವನ್ನು ಹೇಗೆ ಅರ್ಥೈಸ್ಕೊಂಡಿದ್ರು ಶಿವಶರಣರು. ಅದಕ್ಕೆ ಅವರು ನಾಳೆ ಬಪ್ಪುದು ನಮಗಿಂದೆ ಬರಲಿ, ಇಂತು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರ ಅಳುಕುವರು ಅಳುಕುವರು. ಯಾಕೆ ಹೆದರ್ಕೋಬೇಕು? ಸಾವಾದ್ರೂ ಸರಿ, ಅದು ಏನಾದ್ರೂ ಸರಿ, ನಮ್ಗೆ ಈಗಲೇ ಬರಲಿ, ಇವತ್ತೇ ಬರಲಿ, ಈ ಕ್ಷಣದಲ್ಲೇ ಬರಲಿ ಅಂತ ಹೇಳಿದವರು ವಚನಕಾರರು. ಹೀಗೆ ಕಾಯಕದ ಮಹತ್ವವನ್ನು ಸಾರಿದ್ರು.